ನಗರದ ಅರ್ಕೇಶ್ವರ ನಗರದ ಕೆಪಿಎಸ್ ಶಾಲಾ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ದಕ್ಷಿಣ ವಲಯ ಮಂಡ್ಯ ವತಿಯಿಂದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾ, ನಗರಸಭೆ ಸದಸ್ಯರಾದ ಸೌಭಾಗ್ಯ ಶಿವಲಿಂಗಯ್ಯ, ರಜಿನಿ, ಧನಂಜಯ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಈ ವೇದಿಕೆ ಮೇಲಿರುವಂತಹ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರಾದಂತಹ ಸೌಭಾಗ್ಯ ಅವರೇ, ರಜನಿ ಮೇಡಮ್ ಅವರೇ, PO ಅವರೇ, ಈ ಭಾಗದ ಮುಖಂಡರಾದಂತಹ ಮುನ್ವರ್ ಪಾಷಾ ಅವರೇ, ಇದ್ರೀಸ್ ಖಾನ್ ಅವರೇ, ಶಹಜಾದ್ ಅವರೇ, ಧನಂಜಯ ಅವರೇ, ಈ ಶಾಲೆಯ ಕಾರ್ಯಾಧ್ಯಕ್ಷರಾದಂತಹ ಕೃಷ್ಣಪ್ಪ ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಶಾಲಾ
ಅಲ್ಲಿ ನಿಂತ್ಕೊಂಡು ನೋಡಿ, ಫೋಟೋ ನೀಟಾಗಿ ಬರ್ತದೆ ಮೇಲೆ.
SDMC ಸದಸ್ಯರುಗಳ, ಗೌರವಾನ್ವಿತ ಸದಸ್ಯರುಗಳೇ, ಈ ಕಾರ್ಯಕ್ರಮವನ್ನ ಯಶಸ್ವಿಗೆ ಹಗಲಿರುಳು ಕಳೆದ 3 ತಿಂಗಳಿಂದ
ನೀಟಾಗಿ ಬರಲಿ ಫ್ರೇಮು.
ಶಿಕ್ಷಕರು, ಪ್ರಾಂಶುಪಾಲರ ಜೊತೆ SDMC ಸದಸ್ಯರು ಕೂಡ ದುಡಿದಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಮತ್ತೆ ಬ್ಯಾಕ್ ನೀಟಾಗಿ ಬರ್ತದೆ.
ಹಾಗೆ ಇಲ್ಲಿರುವಂತಹ ಎಲ್ಲ ಸ್ಥಳೀಯ ಮುಖಂಡರುಗಳೇ, ಶಾಲಾ ಮಕ್ಕಳೇ, ಶಿಕ್ಷಕ ವರ್ಗದವರು, ಪ್ರತಿಭಾ ಕಾರಂಜಿಯನ್ನ ಪ್ರತಿ ವರ್ಷ ಪ್ರತಿ ಶಾಲೆಯಲ್ಲೂ ಮಾಡ್ತಾರೆ.
ಮಾಡಿದಾಗ ಬ್ಲರ್ ಇರ್ತದೆ.
ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಗುರುತಿಸಿ ನಿಮಗೆ ಬಹುಮಾನ ಕೊಡುವಂಥದ್ದು ಶಾಲೆಯಲ್ಲಿ ಬರ್ತಾ ಇರುವಂತಹ ಪದ್ಧತಿ. ನೀವೆಲ್ಲ ಯಾರು ಪ್ರತಿಭೆ ಪುರಸ್ಕಾರವನ್ನ ಪಡೀತಾರೆ ಅವ್ರಿಗೆ ಸಂತೋಷ, ನಿಮಗೆ ನೆಕ್ಸ್ಟ್ ವರ್ಷ ನಾನ್ ಪಡಿಬೇಕು ಅನ್ನೋ ಒಂದು ಛಲ ಬರಬೇಕು. ಆಗ ಬಂದಂತ ಸಂದರ್ಭದಲ್ಲಿ ನಿಮಗೂ ಕೂಡ ಪ್ರಶಸ್ತಿಗಳು ಬರ್ತವೆ. ಈಗ ನಿಮಗೆ ಪ್ರಶಸ್ತಿ ಬಂದಾಗ ನಿಮ್ಮ ತಂದೆ ತಾಯಿ, ಟೀಚರು, ನಮ್ಮಂತ ಅತಿಥಿಗಳು ಖುಷಿ ಪಡ್ತೀವಿ. ಅದೇ ರೀತಿ ಮಕ್ಕಳು ಕೂಡ ಓದಬೇಕು, ಅದೇ ತಮ್ಮ ಪಾಠದ ಜೊತೆಗೆ ಆಟ, ಎಕ್ಸ್ಟ್ರಾ ಟ್ಯಾಲೆಂಟ್ ಅನ್ನು ಕೂಡ ಅಳವಡಿಸಿಕೊಂಡು ಶಿಕ್ಷಣದ ಪದ್ಧತಿಯನ್ನ ಸರ್ಕಾರ ನಿಮಗೆಲ್ಲ ಬಟ್ಟೆ, ಶೂ ಇಂದ ಹಿಡಿದು ಶಿಕ್ಷಣವನ್ನೆಲ್ಲ ಉಚಿತವಾಗಿ ಕೊಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಈ ದೇಶದ ಆಸ್ತಿ, ನೀವೆಲ್ಲ ಚೆನ್ನಾಗಿ ಓದಿ ಮುಂದೆ ಬಂದು ಈ ಶಾಲೆಗೆ, ನಿಮ್ಮ ಕುಟುಂಬಕ್ಕೆ, ಈ ಊರಿಗೆ ಹೆಸರು ತರಬೇಕು ಅನ್ನೋದು ನಮ್ಮೆಲ್ಲರ ಭಾವನೆ. ಆದ್ರಿಂದ ಮಕ್ಕಳು ಇನ್ನೂ ಹೆಚ್ಚಿನ ಸಾಧನೆಯನ್ನ ಮುಂದಿನ ದಿನಗಳಲ್ಲಿ ಮಾಡಿ ನಿಮ್ಮ ಶಾಲೆಯ ಅಭಿವೃದ್ಧಿಗೆ ಏನೇನು ಕೊಡುಗೆ ಕೊಡಬೇಕು ಅದಕ್ಕೆಲ್ಲ ಸರ್ಕಾರ ಮತ್ತು ನಾನು ಸಿದ್ಧ ಇದ್ದೀವಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಸರ್ ಈ ಕಡೆ ತಿರ್ಕೊಳ್ಳಿ, ಈ ಕಡೆ ತಿರ್ಕೊಂಡು ನೋಡಿ.
ಅನಿಲ್, ಒಂದು ಸ್ವಲ್ಪ ಕೈಯಿಂದ ತೊಗೊಳ್ಳಿ ಸರ್, ಈ ಕಡೆ ಅಣ್ಣ. ಆಯ್ತು,
ಓಕೆ.
2023, 24, 25ನೇ ಶೈಕ್ಷಣಿಕ ಸಾಲಿನಲ್ಲಿ ನಗರದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಹಬ್ಬದ ವಾತಾವರಣದಲ್ಲಿ ಈ ದಿನ ಕೆಪಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇರುವುದು ಬಹಳ ಸಂತೋಷ ಪಡುವಂತಹ ವಿಷಯ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ಮಂಡ್ಯದ ಜನಪ್ರಿಯ ಶಾಸಕರು, ಸಮಾಜ ಸೇವಕರು ಹಾಗೂ ಆರೋಗ್ಯ ಮತ್ತು ಶಿಕ್ಷಣ ಎರಡನ್ನೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಭಾವಿಸಿಕೊಂಡು ಅವಿರತವಾಗಿ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ದುಡಿತಾ ಇರುವಂತಹ ಸನ್ಮಾನ್ಯ ರವಿಕುಮಾರ್ ಸಾಹೇಬ್ರವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಪ್ರೀತಿಯ ಮಕ್ಕಳೇ, ತಾವೆಲ್ಲರೂ ಕೂಡ ಈ ದಿನ ಬಹಳ ಸಂತೋಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿದ್ದೀರಾ. ತಮ್ಮಲ್ಲಿರುವಂತಹ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಇದೊಂದು ಸೂಕ್ತ ವೇದಿಕೆಯಾಗಿದೆ. ತಾವೆಲ್ಲರೂ ಕೂಡ ಬಹಳ ಸಂತೋಷವಾಗಿ ಭಾಗವಹಿಸಬೇಕು. ಸೋತವರು ಯಾರೂ ಕೂಡ ಕುಗ್ಗಬಾರದು. ಗೆದ್ದವರು ಮುಂದಿನ ದಿನಗಳಲ್ಲಿ ಏನು ತಾಲೂಕು ಮಟ್ಟದಲ್ಲಿ ಪ್ರತಿಭಾ ಕಾರಂಜಿ ಇದೆಯೋ ಅಲ್ಲಿಗೆ ಯಾವ ರೀತಿಯ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಆ ರೀತಿ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಮತ್ತು ಸೋತವರು ಸಾಹೇಬರ ಹಾಗೆ ಮುಂದಿನ ದಿನಗಳಲ್ಲಿ ಮತ್ತೆ ತಮ್ಮ ಅವಕಾಶ ಇದೆ, ಸಂಪೂರ್ಣ ಸಿದ್ಧತೆಯೊಂದಿಗೆ ಮುಂದಿನ ವರ್ಷ ತಯಾರನ್ನು ಮಾಡ್ಕೋಬೇಕು. ಏಕೆಂದ್ರೆ ಒಂದು ಮಗು ಸರ್ವತೋಮುಖವಾಗಿ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಶಿಕ್ಷಣದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಾದಂತಹ ಈ ಒಂದು ಪ್ರತಿಭಾ ಕಾರಂಜಿ ಬಹಳ ಅತ್ಯವಶ್ಯಕವಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಮತ್ತು ನಮ್ಮ ಇಲಾಖೆ ಇವತ್ತು ಬಹಳ ಲಕ್ಷ ಹಣವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಖರ್ಚು ಮಾಡ್ತಾ ಇದೆ. ಇದರ ಸದುಪಯೋಗವನ್ನ ತಾವು ಪಡಿಸಿಕೊಳ್ಬೇಕು. ಏಕೆಂದ್ರೆ ಒಂದು ಮಗು ಸರ್ವತೋಮುಖ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಕ್ರೀಡೆ, ಪ್ರತಿಭಾ ಕಾರಂಜಿ, ಪಠ್ಯೇತರ ಜೊತೆಗೆ ಪೌಷ್ಟಿಕ ಆಹಾರ ಇವೆಲ್ಲದಕ್ಕೂ ಕೂಡ ಇವತ್ತು ಸರ್ಕಾರ ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡ್ತಾ ಇದೆ. ಇದರ ಸದುಪಯೋಗವನ್ನು ಉಳಿಸಿಕೊಂಡು ತಾವೆಲ್ಲರೂ ಕೂಡ ಉತ್ತಮವಾದಂತಹ ಉನ್ನತ ಮಟ್ಟಕ್ಕೆ ಬರಬೇಕು ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಡೋದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ಮಾತನ್ನು.
ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಕಾರ್ಯಕ್ರಮದಲ್ಲಿ ಹಾಜರಾದಂತಹ ಎಲ್ಲ SDMC ಸಿಬ್ಬಂದಿ ವರ್ಗ, ಪೋಷಕರು, ಮಕ್ಕಳು ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಹೇಳಿ ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು ಎಲ್ಲರಿಗೂ.
Lady lady. ಸೊಳ್ಳೆ. ಡೆಂಗ್. 1K black colour ಬಂದ್ಬಿಟ್ಟೈತೆ.
ಮತ್ತು ಫೋರ್ ಕ್ಲಸ್ಟರ್ನ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.